Vlog star Tanmay subscribe ಮಾಡ್ಕೊಬಿಡು. Hi guys, welcome or welcome back to ನನ್ನ ಇನ್ನೊಂದು ವ್ಲಾಗ್ ಗೈಸ್. ಗೈಸ್, ಇವತ್ತಿನ ವ್ಲಾಗ್ನ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ನಮ್ಮ ಮನೆ ತಾರಸಿ ಮೇಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್. ಬೆಳಗ್ಗೆಯಿಂದ ಫ್ರೀಯಾಗಿದ್ದೆ, ಹಂಗೂ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡೋದ ಅಂತ ಅಂದ್ಕೊಂಡು ಮಾಡಿದೆ ಗೈಸ್. ಫಸ್ಟ್ ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಗೈಸ್. ಇವಾಗ ಪಟಾಕಿ ಹೊಡಿಬೇಕು ಅಂತವಳೆ ನನ್ನ ತಂಗಿ. ನನಗೆ ಇಂಟ್ರೆಸ್ಟ್ ಇಲ್ಲ, 2 ವರ್ಷದಿಂದ ನಾನು ಪಟಾಕಿನೇ ಹೊಡೆದಿಲ್ಲ. ಸೊ ಈಗ ಪಟಾಕಿ ತಗೊಬರಕ್ಕೆ ಹೋಗಬೇಕು. ಆಮೇಲೆ ನಮ್ಮ ಊರ ಕಡೆ ಅಳಟೆ ಕೊಪ್ಪಲು ಜಾತ್ರೆ ಅಂತ ಮಾಡ್ತಾರೆ ಗೈಸ್. ಜಾತ್ರೆ ನೆನ್ನೆಯಿಂದ ಶುರು ಆಗೈತೆ, ಇನ್ನೊಂದು ವೀಕ್ ನಡೀತದೆ. ಇವತ್ತು ಅಲ್ಲಿಗೆ ಹೋಗ್ಬಿಟ್ಟು ಪಟಾಕಿ ತಗೊಬರ್ದ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಶನಿವಾರನೂ ಗೈಸ್, ಶನಿವಾರ ಒಳ್ಳೆ ವ್ಲಾಗ್ ಬರುತ್ತೆ ಗೈಸ್. ಫುಲ್ ಎತ್ತಿನ ಗಾಡಿ ರೇಸು ಫುಲ್ಲು. ಜಾತ್ರೆಗೆ ಹೋಗ್ತಾ ಇರ್ಬೇಕಾದ್ರೆ ಶನಿವಾರ ಮೇಯ್ನ್ ಜಾತ್ರೆ ಇರೋದು. ಜಾತ್ರೆಗೆ ಹೋಗ್ಬೇಕಾದ್ರೆ ಫುಲ್ಲು ಶನಿವಾರ. ಅಲ್ಲಿ ನೋಡಿ ನಮ್ಮ ಹುಡುಗ ಅಲ್ಲಿ ಕೂಗ್ತವನೆ, ಹಾಯ್. ಶನಿವಾರ ಮೇಯ್ನ್ ಜಾತ್ರೆ ಇರೋದು, ತೇರು ಎಳೆಯೋದು. ಸೊ ನಾವೆಲ್ಲ ಶನಿವಾರ ಹೋಯ್ತಿದ್ದೀವಿ. ಎತ್ತಿನ ಗಾಡೀಲೇ ಗೈಸ್ ಹೋಯ್ತಾ ಇರೋದು. ಎತ್ತಿನ ಗಾಡಿ ಫುಲ್ಲು ಬರೀ ಎತ್ತಿನ ಗಾಡೀಲೇ ಆ ದಿನ ಪೂರ್ತಿ ವ್ಲಾಗ್ ಮಾಡ್ತೀನಿ. ಫುಲ್ಲು ರೇಸ್ ಎಲ್ಲ ನಡೀತದೆ, ಎತ್ತು ಓಡೋದು, ಹೋಗೋದು ಗ್ಯಾರಂಟಿ, ಬರೋದು ಗೊತ್ತಿಲ್ಲ ನಮ್ಮದು. ಸೊ ಈಗ ಹೋಗಬೇಕು ಪಟಾಕಿ ತರೋಕ್ಕೆ. ಇವತ್ತು ಸುಮ್ಮನೆ ನೋಡ್ಕೊಬರೋದ ಅಂದ್ಕೊಂಡು ಹೋಗ್ತಾಯಿದ್ದೀನಿ ಜಾತ್ರೆಗೆ. ಅದು ಅಂದ್ಕೊಂಡಿದ್ದೀನಿ, ಹೋಗೋಕ್ಕಾಗಲಿಲ್ಲ ಆ ಥರ ಅಟ್ಲೀಸ್ಟ್ ಪಟಾಕಿ ಯಾರೋ ತಗೊಬರ್ಬೇಕು. ಆ್ಯಂಡ್ ಗೈಸ್, ನಾನು ನಿನ್ನೆ ಪಾರ್ಸಲ್ ಬಂತು ನನಗೊಂದು ಫ್ಲಿಪ್ಕಾರ್ಟಿಂದ. ಇದು ಮೈಕು ಮತ್ತು ವ್ಲಾಗ್ ಸ್ಟಿಕ್ ಬುಕ್ ಮಾಡಿದೆ ಗೈಸ್. ಬುಕ್ ಮಾಡಿದೆ, ಅದನ್ನ ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಬನ್ನಿ ವೀಡಿಯೋನ. ಗೈಸ್, ನಾನು ಫೈನಲಿ ಏನು ಬುಕ್ ಮಾಡಿದ್ದೀನಿ ಅಂದರೆ ಮೈಕು ಮತ್ತು ಏನು ಸೆಲ್ಫ್ ವ್ಲಾಗ್ ಸ್ಟಿಕ್ ಬುಕ್ ಮಾಡಿದ್ದೀನಿ ಗೈಸ್. ಮೈಕ್ ಮತ್ತು ವ್ಲಾಗ್ ಸ್ಟಿಕ್ ಬುಕ್ ಮಾಡಿದ್ದೀನಿ. ಫೈನಲಿ ಬಂದೈತೆ. ಆಗಲೇ ಒಂದು ವಾರದಲ್ಲಿ ಬುಕ್ ಮಾಡಿದ್ದು, ಇವಾಗ ಬಂದೈತೆ. ಅನ್ಬಾಕ್ಸ್ ಮಾಡೋದ ಗೈಸ್. ಫಸ್ಟ್ ಟೈಮ್ ಇದು ತರ್ಸ್ಕೊಂಡಿರೋದು ನಾನು. ಈಗ ಮುಂದೆ ತಗೋ ಸ್ವಲ್ಪ ಸ್ವಲ್ಪ. ಬುಕ್ ಮಾಡಬೇಕು ಮಾಡಬೇಕು ಅಂತ ಗೈಸ್, ಇವಾಗ ಬುಕ್ ಮಾಡಿದ್ದೀನಿ. ಮೈಕು ಒಂದೇ ಒಂದೇ ಮೈಕ್ ಇರೋದು, ಮತ್ತು selfie stick. Finally guys, finally.
ಗೈಸ್, ನೋಡಿದ್ರಲ್ಲ ವೀಡಿಯೋನ? ಇದೇ ಥರ ಸಪೋರ್ಟ್ ಇದ್ದರೆ ಸೊ ಈಗ ತುಂಬ ಸಪೋರ್ಟ್ ಸಿಗ್ತೈತೆ. ಸ್ಟಾರ್ಟಿಂಗಲ್ಲೇ ಏನು ಎಷ್ಟು 4 ವೀಕ್ಸ್ ಆಯಿತು ನಾನು ವ್ಲಾಗ್ ಶುರು ಮಾಡಿ. 4 ವೀಕ್ಸಲ್ಲೇ ತುಂಬ ಸಪೋರ್ಟ್ ಸಿಕ್ಕೈತೆ. ಇದೇ ಥರ ಸಪೋರ್ಟ್ ಸಿಕ್ಕರೆ ಇನ್ನೂ ದೊಡ್ಡದಾಗಿ ಏನಾರು ಮಾಡ್ತೀನಿ ಗೈಸ್. ಅಂದರೆ ನಾನು ಡೈಲಿ ವ್ಲಾಗರು, ಡೈಲಿ ವ್ಲಾಗ್ ಮಾಡಬೇಕು. ಬಟ್ ಡೈಲಿ ವ್ಲಾಗ್ ಮಾಡೋಕ್ಕೆ ನನಗೇನು ಕಂಟೆಂಟ್ ಸಿಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಡೈಲಿ ವ್ಲಾಗ್ ಮಾಡೋಕ್ಕಾಯ್ತಿಲ್ಲ. ಒಂದಿನ ಬಿಟ್ಟು ಒಂದಿನ ಮಾಡ್ತಿದ್ದೀನಿ, ಇಲ್ಲ ಎರಡು ದಿನ ಬಿಟ್ಟು ಒಂದಿನ ಮಾಡ್ತಾಯಿದ್ದೀನಿ. ಸೊ ಕಂಟೆಂಟ್ ಸಿಕ್ಕರೆ ಇದೇ ಥರ ನೀವು ಮುಂದೆ ಸಪೋರ್ಟ್ ಮಾಡಿದ್ರೆ ಗೈಸ್, ಡೈಲಿ ವ್ಲಾಗ್ ಮಾಡೇ ಮಾಡ್ತೀನಿ. ಇದೇ ಥರ ಇನ್ನೂ ಸಪೋರ್ಟ್ ಮಾಡಿದ್ರೆ ಇದಕ್ಕಿಂತ ಜಾಸ್ತಿ ಇನ್ನೂ ಏನೇನೋ ಪ್ಲ್ಯಾನ್ ಐತೆ ನನಗೆ, ಅದೆಲ್ಲ ಮಾಡ್ತೀನಿ ಗೈಸ್. ಈಗ ನೋಡೋಣ, ಪಟಾಕಿ ತರಕ್ಕೆ ಹೋಗಬೇಕು, ಹೋಯ್ತಾ ಸಿಗ್ತೀನಿ ಗೈಸ್. ಗೈಸ್, ಪಟಾಕಿ ತಗೊಬರಕ್ಕೆ ಹೋಯ್ತಿದ್ದೀನಿ. ಮಳೆ ಬತ್ತೈತೆ. ನಮ್ಮ ಅಭಿಯಣ್ಣ ಆಟೋ ತತ್ತಾನಂತೆ, ಅದಕ್ಕೆ ಅವ್ರ ಜೊತೆ ಹೋಯ್ತಿದ್ದೀನಿ ಗೈಸ್. ಹಾಗೆ ಜಾತ್ರೆ ನೋಡ್ಕೊಂಡು ಪಟಾಕಿ ತರಬೇಕು. ಮಳೆ ಸಖತ್ತು ಮಳೆ ಹೋಯ್ತೈತೆ ಗೈಸ್. ಗೈಸ್, ಆಟೋ ಬತ್ತು, ಇದೇ ಆಟೋದಲ್ಲಿ ಹೋಗೋದು.
ಅಣ್ಣ, ಹಾಕ್ಸಾಯ್ಕಿಲ್ವ ಅದಕ್ಕೆ? ಹಾಕು, ಹಾಕ್ಸಲ್ಲ.
ಅಯ್ಯೋ
ಹಾಕು, ಹಾಕು.
I Shashwat ಓ ಮಚ, ನಿನ್ನ ಇನ್ಸ್ಟಾಗ್ರಾಮಲ್ಲಿ ಒಂದೆರಡು ಕಮೆಂಟಲ್ಲಿ ಕೇಳಿದ್ರು ನಿನ್ನ, ಕಪ್ಕಿರ್ತಾನಲ್ಲ ಅವನೆಲ್ಲ ಅವನೆಲ್ಲ ಅಂತ.
ನೋಡಿ ಗೈಸ್, ನಾನೇ ಶಾಶ್ವತ್. ಏನಂದ್ ಯಾರ್ಯಾರು?
ನಾ ಪ್ರಥಮ್ನ ಅನ್ಕಂಡೆ.
ಹ್ಞೂ,
ಆಮೇಲೆ ಅವ್ರಿಗೆ ಮೆಸೇಜ್ ಹಾಕಿ ಕೇಳಿದ್ಕೆ ಇಲ್ಲ ಇಲ್ಲ ಇನ್ನೊಬ್ಬ ಅಂತ ಅಂದ್ಬಿಟ್ಟು ಆಮೇಲೆ ತೋರಿಸಿದ್ರು ನಮ್ಮ ಕಾಲೇಜವರೇನೆ. ಯಾವಾಗ ಹೇಳೋ ಇವ್ರದ್ದು ತಿಥಿ ಇತ್ತಲ್ಲ ನೋಡು, ಲಕ್ಷ್ಮಮ್ಮಂದು.
ಇವಾಗ ಹ್ಞೂ,
ಹಾಂ, ತಿಥಿ ದಿವಸ ಕೇಳಿದ್ರು ನಿನ್ನ, ವಿಡಿಯೋ ಮಾಡ್ಕೊಂಡಿದ್ದಲ್ಲ ಆಗ.
ನಮ್ಮ ಮೊಬೈಲ್ ಯಾರು ಕೇಳಿಲ್ವಾ?
ಅವೇ ನೀನು ಯಾರ ಅವಣ್ಣ ಬಂದಿಲ್ವಲ್ಲ.
ಯಾವ್ದ್ರಲ್ಲೂ ನಾವು ಒಂದು ವಿಡಿಯೋ ಮಾಡೋ ಹಬ್ಬನಿಗೆ ಸಪ್ರೇಟ್ ವಿಡಿಯೋ.
ಹಾಂ, ಅಲ್ಲಿ ಇದ್ರಲ್ಲಿ ಮಾಡಿದ್ದೆ ಕಣಪ್ಪ ದಸರಾದಲ್ಲಿ.
ಯಾವ್ದ್ರಲ್ಲಿ?
ನಾಳಿಕೆ ಗೈಸ್ ಡೀಸೆಲ್ ಹಾಕ್ಸ್ತವೆ ಗೈಸ್.
ನೋಡಿ ಗೈಸ್, ಏನೋ ಮೋಸ ಮಾಡ್ಬಿಟ್ಟದೆ ಗೈಸ್.
ಡೀಸೆಲ್ ಎಲ್ಲಿ ಜಾತ್ರೆಗೆ ಹೋಮ, ಬಂದೂರಲ್ಲಿ ಪಟಾಕಿ ತಗೊಮ್ಮ ಅಂತ ಕರ್ಕೊಬಂದ್ಬಿಟ್ಟು ನಮ್ಮ ಅಣ್ಣವರು ಮೈಸೂರು ಕರ್ಕೊಯ್ತವನೆ.
ಡೀಸೆಲ್ ಗೈಸ್. ಹಾ, ಪೆಟ್ರೋಲ್ ಹಾಕ್ಸ್ತಾ ನಿಂತ ನೋಡಿ ಸರ್. ಸೀಟ್ ಬೆಲ್ಟ್ ಹಾಕತ್ತ.
ಅದು ಈಗ ಮಳೆಯಲ್ಲಿ.
ಹಾ, ದುಡ್ಡು ಬಂದಿದೆ ಬಂದಿದೆ ಗೈಸ್.
ಹಾಂ
ದುಡ್ಡು ಬಂತು ಗೈಸ್. ನಮ್ಮ ಬೇಡ, ದುಡ್ಡು ಬಂತು ಗೈಸ್.
ಗೈಸ್ ನೋಡಿ ಗೈಸ್, ಮೈಸೂರಲ್ಲಿ ಯಪ್ಪ ಫಸ್ಟ್ ಟೈಮ್ ಇಷ್ಟೊಂದು ಪಟಾಕಿ ಅಂಗಡಿಗಳು ನೋಡ್ತಿರೋದು. ಎಲ್ಲೆಲ್ಲ ನೋಡು ಪಟಾಕಿ ಅಂಗಡಿ, ಪಟಾಕಿ ಅಂಗಡಿ, ಪಟಾಕಿ ಅಂಗಡಿ. ಎಲ್ಲ ಆಹಾರ ಮೇಳ ಇದು, ಪಟಾಕಿ ಮೇಳ ಅಂತೆ ಮೈಸೂರಲ್ಲಿ, ಪಟಾಕಿ ಮೇಳ ಎಲ್ಲ.
ಆಹಾರ ಮೇಳ ನೋಡಿದ್ದೆ, ಪಟಾಕಿ ಮೇಳ. ಅಲ್ಲಿ ಎರಡೇ ಸ್ಟಾಲು. ತಿಮ್ಮಪ್ಪ ಶೆಟ್ಟಿ
ತಿಮ್ಮಪ್ಪ ಅವ್ರದೇ ಗುರು, ತಿಮ್ಮಪ್ಪ ಶೆಟ್ಟಿನ ಅವ್ರದೆಲ್ಲ ಶೆಟ್ರಲ್ಲ ಅವರು.
ಇಲ್ಲ, ತಿಮ್ಮಪ್ಪ ಶೆಟ್ಟಿ. ಯಾಕ್ ಮಾಡಿ? ವಾ,
ಆಟ ಲಾಕೆ ಮಾಡಿದ ಹಂಗೆ ಬತ್ತವ್ರೆ.
ಈ ತರನು
ಈ ಎರಡನೇ ಸ್ಟಾಲ್ ಅಂತ ನಮ್ಮ ಹುಡುಗರದು ಪಟಾಕಿ ಅಂಗಡಿ ಇತ್ತು.
ಇದು 19ನೇ ಸ್ಟಾಲ್.
ಅಯ್ಯೋ ಗೈಸ್, ಇಲ್ಲಿ ನಡೆಕೆ ಐತಲ್ಲ ಮಳೆಲಿ. ಎರಡನೇ ಸ್ಟಾಲ್ ಮಂಜುನಾಥ.
ಅದೇನೆ ಎರಡನೇ ಸ್ಟಾಲ್ ಅಲ್ಲೇ
ಏಯ್ ಇರೋ ಮಂಜುನಾಥ ಶೆಟ್ಟಿ ಅಂತ ಐತೆ ಕಣಲ್ಲಿ. ಅಯ್ಯ ಅಯ್ಯಪ್ಪ, ಇಲ್ಲಿ ಕ್ರಿಕೆಟ್ ಗ್ರೌಂಡ್ ಅಂತೆ ಇದು.
ಇದೆಯೇ. ಈ ಪಿಚ್ಚಲ್ಲಿ ಪಿಚ್ಚಲ್ಲಿ ಪಿಚ್ಚು ಪಿಂಚು ನೋಡುಗ್ರು ಪಿಚ್ ಹೆಂಗಿದೆ ಕ್ರಮೇಣ ಪಿಚ್ ನೋಡಲ್ಲಿ ಅಲ್ಲಿ ಪಿಚ್ ಆಟ ನಿಂತಿ ಹೆಂಗೈತೆ?
ಅಯ್ಯ ಎಲ್ಲ ಇದೇನ ಪಿಚ್ಚು? ಎಷ್ಟು ಅಣ್ಣ? ಎರಡನೇ ಸ್ಟಾಲ್ ಅಂತ ಕಣ. ಏ ಅಪ್ಪ ಆಯ್ತಲ್ಲ,
ಅದೇ ಎರಡನೇ ಸ್ಟಾಲ್ ಭೀಮಪ್ಪ ಶೆಟ್ಟಿ. ಏ ರೊಕ್ಕ
ಸುಮ್ಮನೆ ಗುರು, ಏನು ಹೇಳ್ಬೇಡ.
ಬಾ ಬಾ ನೋಡು ಬಾ.
ಐಸ್ ಅಂಗಡಿಗೆ ಬಂದಿದೆ. ಹಾಂ ಅದೇ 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 ಅವರೇ ಅವರೇ ಗುರು, ಪಕ್ಕ 200% ಅವರೇ. ಇವ್ರೆ ಇವರೇ.
ದೊಡ್ಡ ತಕಮ ಒಂದ್ 700 ರೂಪಾಯಿಂದ ಇನ್ನೂ ದೊಡ್ಡದ.
ಗೈಸ್ ಅಂಗಡಿಗೆ ಬಂದಿದ್ದೀವಿ ಗೈಸ್, ಇಲ್ಲೇನೋ ಮಾತಾಡೋಕೈತಲ್ಲ ಅಲ್ಲ ಗೈಸ್. ಇದರ ನಿಖರವಾದ ಬೆಲೆ ಕಮೆಂಟ್ ಮಾಡಿ ಗೈಸ್. ಪಟಾಕಿ ಅಂಗಡಿ ಒಳಗೆ ಬಂದ್ಬಿಟ್ಟೆ ಗೈಸ್. ಎಂತ ಪಟಾಕಿಗಳು ಇದು ಮಹಾ
ನೋಡಿ ಗೈಸ್, ಸೇಮ್ ನಮ್ಮ ಯಾರು ಅವನು ಹೆಸರು ಯಾರು ಗೊತ್ತಿಲ್ಲ.
ಅಣ್ಣ ಇಲ್ಲೇನು ತಗೊಂತೀಯ ನೀನು?
ನಾನು ಒಂದ್ ಬಾಕ್ಸ್ ತಕೊಂಡಲ್ಲ,
ಅಲ್ಲ ಹಾಂ, ಇಲ್ಲೇನಾದ್ರು ಹೊಸ್ದಾಗಿ ಏನಾರು ತಗೋತೀಯ ಅಂತ.
ಹೂಕುಂತ ದೊಡ್ಡದು ದೊಡ್ಡದು ತಗೊಳ್ಳೋದ ಹೂವು.
ಅಲ್ಲೇ ಇಲ್ಲಿ
ಆ ದೊಡ್ಡದು ಬೇಕು ಸರ್, ದೊಡ್ಡದು ಬೇಕು. ತುಂಬಾ ದೊಡ್ಡದು ಅಂದ್ರೆ ಅಣ್ಣ ಅಷ್ಟು ತುಂಬಾ ದೊಡ್ಡದಲ್ಲ
ಒಂದ್ ಬಾಕ್ಸ್ ಇಲ್ಲ ತಗೊಂಡಿದೀವಿ.
ಗೈಸ್. ಅಭಿಣ್ಣವರು ಒಂದು ಬಾಕ್ಸ್ ಜೊತೆ ಒಂದು ಏನೋ 15 ಶಾಟು, ಸ್ಕೈ ಶಾಟ್
55 ಆ ಕಡೆ
15, 15 ಕಲ, 15 15 ಶಾಟು.
ಅದ್ರ ಹಿಂಗೆ ಕಲ್ ಮಾಡ್ಬಿಟ್ಟಿಸ್ಬೇಕು ನೀನು.
ಹೆಂಗೋ ಹೊಸದ ನೋಡ್ಕೊಂಡು ಗೈಸ್. ನಮ್ಮ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ ಗೈಸ್, ಸ್ವಲ್ಪ ಚಾಟ್ಸ್ ತಿನ್ಕೋಮ ಅಂತ. ಚಾಟ್ಸ್ ಇದು ಶ್ರೀರಂಗಪಟ್ಟಣ ಚಾಟ್ಸು, ಯಾವುದೋ ಸ್ಥಳ, ಚಾಟ್ಸಿನ ಸ್ಥಳ. ಗೋಬಿ ಗಿಬಿ ತಿನ್ಕೋಬೇಕು ಮನೆಗೆ, ಪಟಾಕಿ ಹೊಡಿಕೆ ಹೋಯ್ತಾ ಇದ್ದೀನಿ ಮನೆಗೆ. ಅವರು ಅಭಿಣ್ಣವರೆಲ್ಲ ಹೋದ್ರು. ಅವರು ಒಂದು ದೊಡ್ಡ ಬಾಕ್ಸು, ಮತ್ತು ಒಂದು ದೊಡ್ಡ ಬಾಕ್ಸ್ ಕೈ ಶರ್ಟ್ ತಗೊಂಡ್ರು. ನಾನು ಇದು ತಗೊಂಡೆ, ಇದು ನಂದು ಒಂದು ಬಾಕ್ಸ್ ತಗೊಂಡೆ ಇರಲಿ ಅಂತ. ಇದು ಇಂಡಿಯಾ ಅಂತ ಐತೆ.
ಗೈಸ್, ಮನೆಯವ್ರ ರಿಯಾಕ್ಷನ್ ನೋಡೋದ. ಬಾಕ್ಸ್ ತಂದಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ ಬಾಕ್ಸ್ ತಂದಿರೋದು. ಮನೆಯವ್ರ ರಿಯಾಕ್ಷನ್ ನೋಡ್ಬೇಕೀಗ. Cotton candy.
ಅಯ್ಯೋ, ಬಾಕ್ಸ್ನೇ ಯಾಕೆ ತಗೊಬಂದೆ?
ಗೈಸ್, ನಾನು ಹೇಳಿಲ್ವಾ ಮನೆಯವ್ರ ರಿಯಾಕ್ಷನ್ ನೋಡೋದ ಅಂತ?
ಅಯ್ಯೋ, ಯಾಕೋ ಮುಖ ಚಿಕ್ಕ ಮಕ್ಳೇನೋ ಬಾಕ್ಸ್ ತಗೊಂಡ್ ಹೊಡಿಯಕ್ಕೆ?
ಚಿಕ್ಕ ಮಕ್ಕಳೇ ಹೊಡಿಬೇಕ ಸುಮ್ಮನೆ.
ಹಾ, ಇಲ್ಲ.
ಅಮ್ಮ, ಅಲ್ಲಿ ಕಮ್ಮಿ ಬರೀ ಲೂಸ್ ತಗೊಂಡ್ರೆ ಇಷ್ಟೇ ಆಗೋಯ್ತದೆ. 400 ರೂಪಾಯಿ ಬಾಕ್ಸು. ಬರೀ ಬರೀ ಲೂಸ್ ತಗೊಂಡ್ರೇನೆ ಅಷ್ಟಾಗೋಯ್ತದೆ.
400 ರೂಪಾಯಿ.
ಇಲ್ಲಿ ಲೂಸಲ್ಲಿ
ಅಯ್ಯೋ, ಒಂದ್ 100 ರೂಪಾಯಿಗ 150 ರೂಪಾಯಿಗ ತರಬೇಕು ಸಾಕು.
ಓ 100 ರೂಪಾಯಿ, 100 ರೂಪಾಯಿ, 150 ರೂಪಾಯಿ. ಕೃಷ್ಣನ ಚಕ್ರ ಎಷ್ಟು ಗೊತ್ತಾ? 100 ರೂಪಾಯಿಯ ಬಾಕ್ಸು ಕೃಷ್ಣನ ಚಕ್ರ.
ಒಂದೊಂದ್ ನಾಲ್ಕು ನಾಲ್ಕು ತಗೊಳ್ಳೋದು.
ನಾಲ್ಕು ನಾಲ್ಕು ಲೂಸ್ ಏನಿರ್ತದೆ, ಬಾಕ್ಸೇ ತಗೋಬೇಕು ನಾವು. ಬಾಕ್ಸಲ್ಲಿ ಹತ್ತಿರ್ತವೆ.
ಚಿಕ್ಕ ಚಿಕ್ಕ ಬಾಕ್ಸ್ ತಗೋಬೇಕು.
ಚಿಕ್ಕ ಚಿಕ್ಕ ಬಾಕ್ಸ್ಗಳು ಯಾವ ಇಲ್ಲ ಕಣಮ್ಮ, ಚಿಕ್ಕ ಚಿಕ್ಕ ಬಾಕ್ಸ್ಗಳು ಇಲ್ಲ ಅಲ್ಲಿ.
ಹಿಂಗೆ ಮಳೆಯಲ್ಲಿ ಅನ್ಕಂಡು ಹೋಗಿ ತಲೆ ಒರ್ಸೋಗ್ ಹೋಗಿ.
ಏನದು?
ಅದು ಈಗ ಹಿಡ್ಕ ಬಂದಾಗ
ಮಾಡ್ಬೇಡ ಅಂದದ್ ಕೆಲ್ಸನೇ ಮಾಡೋದು ಕಣ.
ಚಿಕ್ಕ ಚಿಕ್ಕ ಅಂತ ಅಂದ್ರೆ ಯಾವಪ್ಪ ಶ್ರೀರಂಗಪಟ್ಟಣ ತಗೋಬೇಕಾದ್ರೆ 20 ರೂಪಾಯಿನ ಚಿಕ್ಕವ.
ಓನ್ಲಿ ಬಾಕ್ಸ್, ಚಿಕ್ಕ ಬಾಕ್ಸ್ ತರಬೇಕು.
ಬಾಕ್ಸ್ ಇದೇ ಕಮ್ಮಿ, ಇದೇನೆ 800 ರೂಪಾಯಿ. ಅವ್ರು ನೆನ್ನೆ ಎಲ್ಲ ಇವತ್ತು ಮಳೆ ಅಲ್ಲೆಲ್ಲ ಜೋರು ಮಳೆ ಅಂತ ಅಂದ್ಬಿಟ್ಟು 400 ರೂಪಾಯಿ ಕೊಟ್ಬಿಡ್ತಾವ್ರೆ. ಅವ್ರು ಬಂದಿರೋ ರೇಟಾಗಿ ಕೊಟ್ಬಿಡ್ತಾವ್ರೆ, ಗೊತ್ತಾ?
ಸರಿ ಕಣ, ಹೋಗಪ್ಪ.
ಹಾಂ, ಇವೇ 800 ರೂಪಾಯಿ, 900 ರೂಪಾಯಿ ಮಾರ್ತಾರೆ.
ನಾನು ಪಟಾಕಿನೇ ಬೇಡ ಅಂದ್ರೆ ಕೊನೆಗೂ 400 ರೂಪಾಯಿ ಪಟಾಕಿಗಾಯ್ತು. ಹೋಗ್ ಹೋಗ್ ತಲೆ ಒರ್ಸೋ ಹೋಗಿ ಫಸ್ಟು.
ಏನೇ ಹೋಗಿ ವಾಪಸ್ ವಾಪಸ್ ಮಾಡ್ಬಿಟ್ಟು ಬರ್ನಾ?
ಏನಿಲ್ಲ.
ಹ್ಞೂ, ಮಾಡ್ಬಿಟ್ಟು ಹೋಗ.
ಮಾಡ್ಬಿಟ್ಟು ಬರು.
ಮೈಸೂರಿಗೆ ಹೋಗ್ಬಿಟ್ಟು ತಿರ್ಗಾ.
ಹ್ಞೂ, 10 ದಿವಸ.
ಏನ?
10 ದಿವಸ ಸೈಕ್ಲೋನ್ ಅಂತೆ.
ಹಾಂ,
ಈ ಮಳೆ ಒಳಗೆ ಪಟಾಕಿ ಹೊಡೆದ್ರು ಆಯ್ತದೆ. ಸುಮ್ಮನೆ 400 ರೂಪಾಯಿ ದಂಡ. ಅದೇ 400 ರೂಪಾಯಿ ಇದ್ದಿದ್ರೆ ಏನ್ ಕರ ಆಯ್ತಿರ್ಲಿಲ್ವಾ?
ಯಾವ್ದು?
ಚಿಕನ್ ತಿನ್ನಲ್ಲ, ಹ್ಯಾಪಿ ಕಣ.
ಹಾ, ಚಿಕನ್ ತಿನ್ನಲ್ಲ.
4 ವಾರದ ಪಟಾಕಿನೂ ಒಟ್ಟಿಗೆ, 4 ವಾರದ ಚಿಕನ್ ದುಡ್ಡು ಪಟಾಕಿ.
ಅಪ್ಪಾಜಿ ತಾವು 300 ರೂಪಾಯಿ ಹಾಕ್ಸ್ಕೊಂಡು 400 ರೂಪಾಯಿ ಹಾಕಿರೋದು ಇದಕ್ಕೆ.
ನಡಿ ನಡಿ, ನಿನ್ಗೆಲ್ ಬಂದದು 100 ರೂಪಾಯಿ?
ಎಲ್ಲದ್ ನೋಡಿನ. ಹಾಂ, ಇಲ್ಲ.
ಎಲ್ಲಿ ಬತ್ತು ಹೇಳಪ್ಪ ನಿಂದು?
ಎಲ್ಲಿ ಬತ್ 100 ರೂಪಾಯಿ ಅಂತಂದ್ರೆ ಏನು ನಮ್ತ 1 ರೂಪಾಯಿನ ಸೇವೆ ಮಾಡಿರ್ಕಿಲ್ವ ನಾನು?
ಇಲ್ಲ ಇಲ್ಲ ಅಂತೀಯ ಕೇಳ್ದಾಗೆಲ್ಲ.
ಏನಿಲ್ಲ ಇಲ್ಲ ಅನ್ನೇ ಕೇಳ್ದಾಗೆಲ್ಲ.
ಕಾಸಿಲ್ಲ ಅಂತ.
ಹಾಂ,
ತಾರ್ಸಿ ಮೇಲೆ ಹೊಡೀರ, ತಾರ್ಸಿ ಮೇಲೆ.
ಏನ ತಾರ್ಸ್ ಮೇಲೆ ಮಳೆ ಬರೋದಿಲ್ವಾ?
ಇಲ್ಲಿ ನೀರ್ ತಾನೇ ಇದೆ ಕೆಳಗೆ.
ಅಲ್ಲಿ ಅರ್ಜೆಂಟಾಗಿ ಮಾತಾಡ್ತಲ್ಲ, ನೀನು ತಾನೇ ಹೇಳಿದ್ ಕೆಳಗೆ ಅಂತಳೆ.
ನೀರ್ ನಿಂತ್ಕೊಂಡೈತೆ ಕೆಳಗೆ ಅಂದಿದ್ದು ರೋಡಲ್ಲಿ.
ಮಳೆ ಬತ್ತಾದೆ, ಹೋಗಿ ಮಡಗ್ಬಿಟ್ಟು ತಲೆ ಒರ್ಸು ಫಸ್ಟ್. ಹೋಗಿ ತಲೆ ಒರ್ಸ್ಕೊ ಬಂದು ಇಟ್ಟು ಬಂದು ಮುದ್ದೆ.
ನೀನ್ ಯಾಕೆ?
ಗೈಸ್, ನಿನ್ನೆ ವ್ಲಾಗ್ನ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬರೀ ನೆನ್ನೆದೇ ಹಾಕ್ಬಿಟ್ರೆ ಇವತ್ತು ಸ್ವಲ್ಪ ಸ್ವಲ್ಪ ವೀಡಿಯೋ ಆಗ್ಬಿಡುತ್ತೆ ನೆನ್ನೆದು. ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಗೈಸ್. ಶೂ ಹಾಕೋಬೇಕು, ಆಗಲೇ ಕಾಲೇಜು ರೆಡಿ ಆಗ್ಬಿಟ್ಟೆ. ಇಟ್ಕೊಬಮ್ಮ, ಶೂ ಹಾಕತ್ತೀನಿ.
ಇನ್ನೇನು ಕೇಮೆ ಕೊಡು.
ಗೈಸ್, ನಾನು ನಮ್ಮ ಅಮ್ಮ ಇಬ್ಬರೂ ಒಂದು ರೀಲ್ಸ್ ಮಾಡಬೇಕು ಅಂದ್ಕೊಂಡಿದ್ವಿ. ಮಾಡಬೇಕು ಅಂತಂದರೆ ಎಸ್ ಅಂತ ಕಮೆಂಟ್ ಹಾಕಿ.
ಏನೇನು ಮಾಡ್ಸೋಣ ನೋಡಮ್ಮ.
ಏನು ರೀಲ್ಸಾ? ಗೈಸ್, ನಮ್ಮಮ್ಮ ನನ್ನ ಏನು ಕ್ಯಾಮ್ರಾಮ್ಯಾನ್.
ಹ್ಞೂ.
ಕ್ಯಾಮ್ರಾಮ್ಯಾನ್ ಫೋಕಸ್ಕರ್.
ಇನ್ನೇನಿಲ್ಲ, ವಾಚ್ಮ್ಯಾನು ಕ್ಯಾಮ್ರಾಮ್ಯಾನು ಎಲ್ಲ ಆಗೋಯ್ತೀವಿ ನಾವು ಕಣ ಬಿಡು.
ಹ್ಞೂ, ಅದು ಆದ್ರೇನು?
ಮನೇಲಿ ಅಮ್ಮ ಅಂತ ಇರೋದು ವಾಚ್ಮ್ಯಾನ್, ಕೂಲಿ ಆಳು.
ಹ್ಞೂ ಹಾಂ ಹ್ಞೂ, ಇನ್ನೇನು? ಬಾಯ್.
ಹ್ಞೂ.
ಗೈಸ್, ಇವತ್ತು ಬಸ್ ಮಿಸ್ ಆಗೋ ಚಾನ್ಸಸ್ ಸಾಧ್ಯತೆ, ಬಸ್ ಮಿಸ್ ಆಗೋ ಸಾಧ್ಯತೆಗಳು ತುಂಬ ಇದೆ. ತುಂಬ ಲೇಟ್ ಆಗ್ಬಿಟ್ಟೈತೆ ಆಗಲೇ. ಹೋಯ್ತಾ ಇದ್ದೀನಿ ನಡ್ಕೊಂಡು. ಲೇಟ್ ಆಗ್ಬಿಟ್ರೆ ಮುಗೀತು ಕತೆ, ತಿರ್ಗಾ ಬಸ್ ಹತ್ಕೊಂಡು ಹೋಗ್ಬೇಕು. ಮಚ್ಚ ಕಂಟಿನ್ಯೂ ಮಚ್ಚ, ನೆನ್ನೆದು ಫುಲ್ಲು.
ನಿನ್ನೆ ಯಾವ್ದು? ನಿನ್ನೆ ಯಾವ್ದು?
ಏನ್ಲಾ ಶಿಷ್ಯ ಮಚ್ಚ, ನೆನ್ನೆ ಮಚ್ಚ ನೈಟಿಂದ ವ್ಲಾಗ್ ಶುರು ಮಾಡಿರೋದು ನಾನು ನೈಟ್.
ಕಸ್ಟಮರ್ ಬಂದಿದ್ರಾ? ಕೊಡು, ಬ್ಯಾಗ್ ಕೊಡು.
ಗೈಸ್, ನಮ್ಮ ರೋಹಿತ್ ಅವ್ರಿಗೆ ಪಾಪ ಹುಷಾರ್ ತಪ್ಪುಟ್ಟವನೆ ಮಚ್ಚ. ಹುಷಾರ್ ತಪ್ಪುಟ್ಟವನೆ, ಏನಾರು ಹೇಳಲಿಲ್ಲ ನೋಡ್ಕಲಿ.
ಗೈಸ್, ಪಾಪ ಇದ್ಲೇ ಬೋಡೈತೆ ಅಂತ.
ಆಯ್ತು, ಅವ್ನು ರೋಹಿತ್ ಕೇಳಲ್ಲ.
ಅವನ್ಗೇನೆ ಏನ್ ಹೇಳೋಣ?
ರೋಹಿತ್ಗೆ.
ರೋಹಿತ್,
ಅಯ್ಯೋ ಅಯ್ಯ.
ಮತ್ತೆ ಹುಷಾರಾಗಿ ಬಾ, ಒಳ್ಳೇದಲ್ಲಿ ಅಷ್ಟೇ.
ಅನ್ನ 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 ತಿನ್ನಕ್ ಬಂದವಿ. ಎಲ್ಲ ಕ್ಲಾಸ್ ಕೇಳಿ ಕಾಲೇಜಿಗೆ ಬಂದು, ಕ್ಲಾಸ್ ಕೇಳಿ ಕಾಲೇಜಿಗೆ ಬಂದು.
ಸೋಪ್ ತರ ಓಪನ್ ಆಗ್ಬಿಟ್ಟು ಕಟ್ ಮಾಡಿದ್ನ. ಇವ್ ಮನೆಯವರೆಲ್ಲ ನೋಡ್ತಾರೆ, ಕಟ್ ಮಾಡ್ಲಲ್ಲ.
ಏನ್ಲಾ?
ಬಿ ಪಕ್ಕದ ಕಲ್ಲಿಲ್ಲ ಲವ್, ಮನೇಲೆಲ್ಲ ನೋಡ್ತಾರೆ. ಚಲೋ ಐತೆ.
ಚಿತ್ರಾನ್ನ ಚಿತ್ರಿ ಎಲ್ಲ ಇದು.
ಪುಳಿಯೋಗರೆ ಪುಳಿ.
ಪುಳಿಯೋಗರೆ ಪುಳಿ ನಿಂದೆಲ್ಲ.
ಬಿರಿಯಾನಿ ತರ ನಾ ಕಾಣಿಸ್ತೈತೆ ನಿನ್ ಕಣ್ಣಿಗೆ?
ಬಾತ್
ಬಾತು ಬಾತ್.
ಏ, ಪುಳಿಯೋಗರೆ.
ಬಾತ್ ಬಾತಿ ಬಾತಿ.
ಪುಳಿಯೋಗರೆ.
ನಮ್ಮನೇಲಿ ವಾಂಗಿ ಬಾತ್, ವಾಂಗಿ ಬಾತ್.
ವಾಂಗಿಬಾತ್ ನಮ್ಮನೇಲಿ. ವಾ, ಸ್ಪೂನ್ ಹಾಕ ಬಂದಿಲ್ಲ ಕಲ, ಮರ್ತ್ಕಂಡೆ.
ನಾನು ಸ್ಪೂನ್ ತಂದು ಕೈಯಲ್ಲಿ ತಿಂತಾವ್ ಗೊತ್ತಾ? ಹಿಂಗ್ ತಿನ್ಬಿಟ್ಟಿಲ್ಲ.
ಗೈಸ್, ನಾನು ಸ್ಪೂನ್ ತಂದರೆ ಗೈಸ್ ಸ್ಪೂನಲ್ಲಿ ತಿನ್ನೋಕೆ ಬಿಡಲ್ಲ ಅಂತಾರೆ ಗೈಸ್ ಇವರು. ಮಿಶಾ ಮೈಕ್ ಬತ್ತಕಲ್ಲ.
ಗೊತ್ತಾ?
ಇದೇ vlog ಹಾಕ್ತೀನಿ ನೋಡು, ಅದನ್ನು ಓಪನ್ ಮಾಡಿರೋದು ಮೈಕ್.
ಅನ್ಬಾಕ್ಸು.
ಹಾಂ, ಅನ್ಬಾಕ್ಸ್ ಮಾಡಾಯ್ತು ಆಗಲೇ. ಗೈಸ್, ಅವ್ರ ಹುಡುಗಿ ಜೊತೆ ನೋಡಿ ಗೈಸ್ ಹೆಂಗೆ ಮಾತಾಡ್ತವನೆ.
ಅನ್ಬಾಕ್ಸ್ ವಿಡಿಯೋ ಮಾಡ್ಬೇಕು ತಾನೆ?
ಅನ್ಬಾಕ್ಸ್ ಮಾಡಾಯ್ತು. ಇದು ಈಗ ಇದರಲ್ಲೇ ಹಾಕ್ತೀನಿ. ಹಾಯ್ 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 ಹಾಯ್, ಏನು ಮಾಡ್ತಿದ್ದೀರಾ?
ಫೋನ್ ಮಾಡಿದಾಗ ಫೋನ್ ತೆಗಿಯೋದ ಕಲಿ ಫಸ್ಟು, ಸೈಲೆಂಟ್ ಮಾಡ್ದ ಬಿಡು ಬಿಡು ಫಸ್ಟು.
ಮೋ ವೈಬ್ರೆಂಟಲ್ಲಿ ಇತ್ತು ಕಣಮ್ಮ.
ಹಾಂ,
ಏನಿದು?
ಏನು ಅಡುಗೆಗೆ?
ಇದು ಗೈಸ್, ಇವಾಗ ಪಟಾಕಿ ನೋಡಿ ಇಲ್ಲೇ ನಮ್ಮ ಬಾಕ್ಸ್, ಪಟಾಕಿ ಬಾಕ್ಸ್. ಅದೇ ಮಳೆ ಹೋಯ್ತು, ಅದಕ್ಕೆ ಹೊಡಿಲಿಲ್ಲ. ಇವತ್ತೆಲ್ಲ ಹೊಡೆದು ಹೊಡಿಸ್ ಮಾಡ್ಬಿಡ್ಬೇಕು ಪಟಾಕಿನ.
ಏನದು?
ಗೈಸ್, ಇವಾಗ ಪಟಾಕಿ ಹೊಡಿಯೋ ಟೈಮ್. ನಮ್ಮ ಮನೆಗೆ ನೋಡಿ ನಮ್ಮ ಪಾಪ ಬಂದವನೇ. ಓಯ್, ಅಮ್ಮ ಹತ್ರ, ಅಮ್ಮ ಹತ್ರ.
ಅಮ್ಮ ಹತ್ರ ಹೋಗಲ್ಲಿ ಮಾತಾಡು. ಹಾಯ್ ಹಾಯ್ ಗೈಸ್ ಅನ್ನಪ್ಪ, ಅನ್ನ ಹಾಯ್ ಗೈಸ್.
ಆ ಏನು? ಹಾಯ್ ಗೈಸ್. ಗೈಸ್, ಪಟಾಕಿ ಹೊಡೆಯೋ ಟೈಮ್. ಅದೇ ಮಳೆ ಬಂತು ಅಂತ ಅಂದ್ಬಿಟ್ಟು ಪಟಾಕಿ ಹೊಡಿಲೇ ಇಲ್ಲ.
ಪಟಾಕಿ ಬ್ಯಾಡ ಕಣವ.
ಬೇಡ, ಪಟಾಕಿ ಹೊಡಿಯೋದು ಬೇಡ.
ಈಗ ಅನ್ಬಾಕ್ಸ್, ಪಟಾಕಿ ಅನ್ಬಾಕ್ಸ್ ಮಾಡೋದ.
ಏ ಅಲ್ಲ, ಇದು ಬಾಕ್ಸು ಪಾಪ ಇದು ನೋಡಿ, ಇಲ್ಲಿ ಏನದು?
ಬಾಕ್ಸ್ ಕಣವ, ಪಟಾಕಿ ಅಂತ ಎದುರುಕತ್ತವನೆ ನಮ್ಮ ಶಿಷ್ಯ.
ಆನೆ ಇದೆ ನೋಡು, ಆನೆ
ಏಯ್ ಬಿಡ ಇಲ್ಲಿ, ವಿಡಿಯೋ ಮಾಡಿ ಅನ್ಬಾಕ್ಸ್ ಮಾಡ್ತೀನಿ.
ಇಲ್ಲಿ ಅಲ್ಲಿ ವಿಡಿಯೋ.
ಓ, ಏನು ಇಷ್ಟೊಂದು ಎದುರ್ಕತ್ತಾನೇನೋ?
Hi guys,
ಆಯ್
ಹಾಯ್ ಅನ್ನು.
ಪಿಜಿಕಿ ವಿಡಿಯೋನೇ ಮಾಡಕ್ ಬರಲ್ಲ ಅಮ್ಮ. ಇಲ್ಲಿ ಕುತ್ಕ, ನಾನು ತೋರ್ಸಕ್ಕಾಗಲ್ವ ಇಲ್ಲಿ?
ಏ ಆಗಲ್ಲ, ಪಟಾಕಿ ಕಾಣಲ್ಲ, ಪಟಾಕಿ ಕಂಡ್ರೆ ನೀನ್ ಕಾಣಲ್ಲ.
ಯಾಕಾಗಲ್ಲ? ವಾ, ಎರಡು ಕಾಣಿಸ್ಬೇಕಂತ ಯಾರು ಹೇಳ್ತಾರೆ ನಿನ್ಗೆ? ಅದೇ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೀಯ, ಹಂಗೆ ನನ್ನ ತೋರ್ಬಿಟ್ಟು ಇನ್ನೂ ಹಿಂಗೆ ತೋರ್ಸು ಅಂತ ಅಂತ ಇರೋದು.
ಹೇಳು. ಏ ಈಗ ಆಫ್ ಮಾಡ್ತೀನಿ.
ನಾಯಿಗಳ ನಿಮ್ಮಿಬ್ರುವೇನು ಪಾಪ ಪಾಪ ವೇದು, ನಾಯಿಗಳ ನಿಮ್ಮಿಬ್ರುವೇ
ಏನ್ ಆಫ್ ಮಾಡ್ಬಿಟ್ಟಿಯೇ? ವಿಡಿಯೋ ಮಾಡಕ್ ಬರೀತಿಲ್ಲ. ಐಸ್ ಅನ್ಬಾಕ್ಸ್.
ಅನು.
ಆಯ್ ಸುಮ್ನಿರವಾ,
ಏನಮ್ಮ? ಏ ಇಲ್ಲ ಕಣಮ್ಮ, ಆನೆ ಅದೇ ಇಲ್ಲೊಳಗೆ ನೋಡು, ಆನೆ ಇಲ್ಲಿ, ಆನೆ, ಎಲಿಫೆಂಟ್,
ಎದುರ್ಕಾತವನೆ. ಅನ್ಬಾಕ್ಸ್.
ಎಲಿಫೆಂಟ್ ಅದ ನೋಡಲ್ಲ, ಎಲಿಫೆಂಟ್.
ಕರೆಕ್ಟಾಗಿ ಮಾಡು.
ಸ್ಟಾರ್ ಇದೆ, ಸ್ಟಾರ್ ಇದೆ, ಏನು ಸ್ಟಾರ್?
ತೆಗಿ.
ಹಾವು, ಓ ಹಾವದೇ ಹಾವು.
ಗೈಸ್ ಕೊಡೆ.
ಪಾಪ ಇಲ್ಲಿ ಹಾವು.
ಗೈಸ್ ಇಲ್ಲಿ ನೋಡಿ, ಇದೇನೋ
ಇದೇನಮ್ಮ ಇದು? ಸ್ನೇಕ್, ಹಾವು.
ಬಾಂಬ್ ನೋಡಿ ಗೈಸ್.
ಚೋಟ ಭೀಮ್ ಅದು, ಚೋಟ ಭೀಮು ಇಲ್ಲಿ ನೋಡು.
ಇಲ್ಲಿ ಇದು ಯಾವ ಒಂಟೆ ಹೋಗೈತೆ ಇಲ್ಲಿ.
ಚೋಟ ಭೀಮು ಪಟಾಕಿ.
ಬತ್ತಿನೇ ಇಲ್ಲ. ಇದೊಂದು ಆವಲ್ ಐತೆ, ಇದೊಂದು ಆವಲ್ ಐತೆ.
ಪಟಾಕಿ ಎಲ್ಲ. ಓ, ಇದು ವೇಸ್ಟ್ ಪಾಪ. ಇಲ್ಲಿ ಹಾವು, ಹಾವು ವೇಸ್ಟು.
ಇದು ಯಾವುದೋ ಫೋಟೋ ಕ್ಯಾಮ್ರಾ ಅಂತೆ. ಇದೆಲ್ಲಿ ಇದು?
ಓ, ಇಲ್ಲಿ ಪಾಪ ಅವಳ ನೋಡು.
ಗೈಸ್, ಇವಾಗ ಇದೇನಿದು? ಪಾಪ್ಸ್ ಪಾಪ್ಸ್ ಬರೋದಷ್ಟೇ ಇದ್ದೀನಿ ಗೈಸ್. ಪಾಪ್ಸ್ ಹಿಡ್ಕ.
ಹೇ ಉನ್
ಏಯ್ ಮಕ್ಕ, ಹೋಗು ಮಕ್ಕೆ.
ಈ ತರನದು.
ಗೈಸ್, ಇವಾಗಲೂ ಸೇಮು ಅದೇ ಥರದಷ್ಟೇ ಇದ್ದೀನಿ, ಬಟ್ ಇದು ಬೇರೆ ಇದು. ಅಮ್ಮ, ಕರ್ಕಬಮ್ಮ ಅವನ್ನ.
ಫ್ಲವರ್ ನೋಡಲಿ.
ಇಲ್ಲಿ ನೋಡವ. ಹ್ಞೂ, ಬರ್ತದೆ ಇದು. ನಿನ್ಕೋ, ಆಯ್ತು, ನಿನ್ಕೋ. ಫೋಟೋ ಹೊಡಿ. ಗೈಸ್, ಇವಾಗ ಇದು ಯಾವುದು ನಾಗರಾವ್ದಂತೆ ಏನೋ ಕೃಷ್ಣನ ಚಕ್ರ. ಇದೆಲ್ಲ ಎತ್ತಾಕ್ಬಿಡ್ಬೇಕು ಈಗ. ಇದೆಲ್ಲ ಎತ್ತ ಹಾಕ್ಬಿಟ್ಟು ಗೈಸ್, ಈಗ atom bomb guys, atom bomb. Pakistan ಧೂಳಿ ಪಟ ಮಾಡೋ ಅಟನ್ ಬಾಂಬ್ ನೋಡಿ ಗೈಸ್, ಹಂಗೈತೆ ಅಟನ್ ಬಾಂಬ್. ಓಡ್ಬೋಗ್ಬಿಟ್ಟೆ ನಾನು. ದೊಡ್ಡ ಅಟನ್ ಬಾಂಬು.
ಇದು ಹೊಡಿತೀನಿ ಕೊಡು. ಡಮ್ಮಂತದ.
ದಮ್ಮನೆಲ್ಲ ಹಸು ಕೊಡಿದೆ ಅದ. ಗೈಸ್, ಈಗ ಹಾವು ಹಾವು ಒಂದು ಪಟಾಕಿ ಹೊಡಿತಾಳೆ ಗೈಸ್. ಬಿಡು, ಹತ್ಕತ್ತು ತಗೋ.
ಡಮ್ಮಂತದ.
ಗೈಸ್, ಸರ ಪಟಾಕಿ, ಸರ ಪಟಾಕಿ.
ಇರಿ, ದೊಡ್ಬಿಡ್ತೀನಿ.
ಸರ ಪಟಾಕಿ. ಏಯ್ ಇರೋ. ಗೈಸ್, ಸರ ಪಟಾಕಿ.
ಪಟ್ ಪಟ್ ಪಡಮ್. ಗೈಸ್, ಸರ ಪಟಾಕಿ ಅಷ್ಟೇ. ನಮ್ಮ ಪಾಪ ಫುಲ್ ಅಳ್ತಾವನೆ ಗೈಸ್. ಲಕ್ಷ್ಮಿ ಲಕ್ಷ್ಮಿ ಪಟಾಕಿ ಗೈಸ್, ಲಕ್ಷ್ಮಿ ಪಟಾಕಿ, ಲಕ್ಷ್ಮಿ ಪಟಾಕಿ.
ಗಮ್ಮತ್ತಾ ಗಮ್ಮತ್ತಂತೆ.
ಶಿಷ್ಯ ಅಳ್ತಾವನೆ. ಓ ಬೇಡವಾ? ಹಾ ಬೇಕಾ ಪಟಾಕಿ ಕಲ ಡಮ್ ಅಂತದೆ. ಹ್ಞೂ
ಕೊಟ್ಬಿಡು, ಅಪ್ಪ ಹೊಡಿತದೆ,
ಡಮ್ ಡಮ್ ಅಂತದೆ.
ಅಪ್ಪ ಹೊಡಿತದೆ, ಕೊಟ್ಬಿಡು ಅಪ್ಪಂಗೆ,
ಕೊಡವ, ಕೊಡು.
ಕೊಟ್ಬಿಡು ಅಪ್ಪಂಗೆ. ಅಯ್ಯೋ ಪಟಾಕಿ ಹಾಕಿ ನಿಂಗೆ ಯಾಕದು ಹೊಡಿತ್ಯಾ?
ಪಟಾಕಿ ಪಟಾಕಿ ಕೊಡವ, ಕೊಡವ ಕೊಡವ. ಗೈಸ್ ಬನ್ನಿ, ಲಕ್ಷ್ಮಿ ಪಟಾಕಿ ಹೊಡೆಯೋದೆ ಈಗ. ಲಕ್ಷ್ಮಿ ಪಟಾಕಿ
ಗಾಳಿ ನೋಡಿ ಹೆಂಗೆ ಅಂತಾಳೆ ಪಟಾಕಿ.
ಬಿಚ್ಚು ತನ್ಮಯ್. ಗೈಸ್ ಲಕ್ಷ್ಮಿ ಪಟಾಕಿ, ಲಕ್ಷ್ಮಿ ಪಟಾಕಿ ಕೊಡೆ.
ನಾನೊಂದು ಹೊಡಿತೀನಿ.
ಅಯ್ ಕೊಡು, ನೀವು ಹೊಡಿತಾಳಂತೆ.
ಬಯ್ಯ
ಹ್ಞೂ ಅಲ್ಲಿ ಲೈಟ್ ಇದಾದೆ ಕಣಮ್ಮ ವೈರು.
ಏನ್ ವೈರ್ ಸುಮ್ಮನೆ
ಏ ಇಲ್ಲಿ ಹೊಡೆದ್ರೆ
ಇಲ್ಲಿ ನಂಗೆ ಭಯ ಆಯ್ತದ, ಸುಮ್ಮನೆ ರಮ್ಮ.
ಸ್ಕೈ ಶಾಟ್
ಕಿವಿ ಮುಚ್ಕೊ ಪಾಪ, ಪಾಪ ಕಿವಿ ಮುಚ್ಕೊ.
ಅಷ್ಟೇ.
ಅಲ್ಲಿ ಹೊಂಟಾಯ್ತು.
ಇಲ್ಲಿ ಮುಗೀತು ಪಟಾಕಿ ಇಷ್ಟೇ ಇಷ್ಟೇ ಕಣ ಮಗು.
7 ಶಾಟ್ ಅಂತ ಐತೆ ಅಷ್ಟೇ, 7 ಶಾಟ್ ಅಂತ ಐತೆ ಅಷ್ಟೇ, ಒಂದೇ ಹೊಡೆದಿದ್ದು.
ಆ ಒಂದೇನೇ ಅದು. ಅದು ಮೇಘ ಹೊಡಿದಲ್ಲ.
ಹಾಂ
ಇಷ್ಟಲ್ಲಿ ಏನಾಯ್ತಪ್ಪ?
ಅಷ್ಟೇ ಪಾಪ,
ಅಷ್ಟೇ.
ಏನಾಯ್ತಲ್ಲ ಇಲ್ಲಿ ಬೇಡ ಬಿಡು, ಆಯ್ತು ಬೇಡ.
ಅಷ್ಟೇ ಮುಗೀತು.
ನೋಡಲ್ಲ ಅಪ್ಪ, ಅಪ್ಪ ಸುತ್ತ ಅಲ್ಲಿ ನೋಡಿ. ಅಲ್ಲಿ ಅಲ್ಲಿ ಅಪ್ಪ ಸುತ್ತ ಅಲ್ಲಿ ಇಲ್ಲಿ ಪಾಪ ಅಲ್ಲಿ ಅಲ್ಲಿ ಏನ್
ಅಲ್ಲಿ ಹೋಯ್ತು ಬಿಡು ಆಚೆಗೆ, ಆಚೆಗೆ ಹೋಯ್ತು ಕಣವ.
ಹಂಗೆ.
ಮಾಡ್ತಲ್ಲ ಅಪ್ಪ? ಅಪ್ಪ ಏನ್ ಮಾಡ್ತೈತಲ್ಲ? ಓ ನನಗೆ ಹಿಂಸೆ ಕೊಟ್ರೆ ಅಲ್ಲಿ ಪಾಪ ಅಪ್ಪ ನೋಡಲ್ಲ.
ಫೋಟೋ ತೆಗಿ, ಹಂಗೆ ಕ್ಲಿಕ್ ಮಾಡು.
ಏ ಇಲ್ಲ ಕಣವ, ಸೌಂಡ್ ಬತ್ತಲ್ಲ ನೋಡಲಿ ಪಾಪ. ತೀರಾಯ್ತು ಕಣವ, ತೀರಾಯ್ತು. ಫ್ಲವರ್
ಹಾಂ
ತನು ಡೌನ್ ಮಾಡು.
ಕಣವ, ಫ್ಲವರು. ಏ ಪಾಪ, ಫ್ಲವರ್ ಫ್ಲವರ್.
ನಾನು ಹೇಳೋ ಗಂಟೆ ಅಲ್ಲೇ ಇರು, ಬಿಡು ಬಾ ಈಗ.
ಪರವಾಗಿಲ್ಲ, ಇದೇ ಸುಮಾರು ನೀನು.